ಮೊದಲನೇ ಪ್ರಶ್ನೆ, ಪೆಟ್ರೋಲಿಯಂ ಅನ್ನು ಮೊದಲು ಎಲ್ಲಿ ಕಂಡುಹಿಡಿಯಲಾಯಿತು? A Dubai, B America, C Saudi Arabia, D China. ಉತ್ತರ ಡಿ ಚೀನಾ. ಎರಡನೇ ಪ್ರಶ್ನೆ, ದಿನನಿತ್ಯ ಬಳಸುವ ಗುಂಡಿಗಳನ್ನು ಮೊದಲು ಯಾವ ದೇಶದಲ್ಲಿ ಕಂಡುಹಿಡಿಯಲಾಯಿತು? A Russia, B Japan, C America, D Bharat. ಉತ್ತರ ಡಿ ಭಾರತ. ಮೂರನೇ ಪ್ರಶ್ನೆ, ನವಜಾತ ಶಿಶುಗಳು ಮೊದಲ ಬಾರಿಗೆ ಗುರುತಿಸುವ ಬಣ್ಣ ಯಾವುದು? ಎ ಕಪ್ಪು, ಬಿ ಕೆಂಪು, ಸಿ ಹಸಿರು, ಡಿ ನೀಲಿ. ಉತ್ತರ ಎ ಕಪ್ಪು. ನಾಲ್ಕನೇ ಪ್ರಶ್ನೆ, ದುಬೈ ರಾಷ್ಟ್ರೀಯ ಪ್ರಾಣಿ ಯಾವುದು? ಎ ಕಂದು ಕರಡಿ, B Arabian oryx, C markhor, D golden ಹದ್ದು. ಉತ್ತರ ಬಿ ಅರೇಬಿಯನ್ ಒರಿಕ್ಸ್. ಐದನೇ ಪ್ರಶ್ನೆ, ಪಾನಿಪೂರಿ ಹೆಚ್ಚು ತಿನ್ನುವುದರಿಂದ ಬರಬಹುದಾದ ರೋಗ ಯಾವುದು? ಎ ಲಿವರ್ ಸಮಸ್ಯೆ, ಬಿ ಕಿಡ್ನಿ ಸಮಸ್ಯೆ, ಸಿ ಅಲ್ಸರ್ ಸಮಸ್ಯೆ, ಡಿ ಅಸ್ತಮಾ. ಉತ್ತರ ಬಿ ಕಿಡ್ನಿ ಸಮಸ್ಯೆ. ಆರನೇ ಪ್ರಶ್ನೆ, ಹಾವುಗಳು ಎಷ್ಟು ದೂರ ಪ್ರಯಾಣಿಸಬಹುದು? A 1.6 kilometre, B 2 kilometre, C 3 kilometre, D 5 kilometre. ಉತ್ತರ ಎ 1.6 ಕಿಲೋಮೀಟರ್. ಏಳನೇ ಪ್ರಶ್ನೆ, ರಕ್ತದೊತ್ತಡವನ್ನು ಕಡಿಮೆ ಮಾಡುವ ತರಕಾರಿಗಳು? A beetroot, B carrot, C ಬದನೆಕಾಯಿ, ಡಿ ಟೊಮ್ಯಾಟೊ. ಉತ್ತರ ಎ ಬೀಟ್ರೂಟ್. ಎಂಟನೇ ಪ್ರಶ್ನೆ, ನೀರು ಕುಡಿಯದೆ ಮನುಷ್ಯ ಎಷ್ಟು ದಿನ ಬದುಕಬಹುದು? ಎ 1 ವಾರ, ಬಿ 5 ದಿನಗಳು, ಸಿ 2 ದಿನಗಳು, ಡಿ 1 ತಿಂಗಳು. ಉತ್ತರ ಎ 1 ವಾರ. ಒಂಬತ್ತನೇ ಪ್ರಶ್ನೆ, ಶರೀರದಲ್ಲಿ ಉಷ್ಣವನ್ನು ಕಡಿಮೆ ಮಾಡುವ ಹಣ್ಣು ಯಾವುದು? ಎ ಚಿಕ್ಕು, ಬಿ ಬಾಳೆಹಣ್ಣು, ಸಿ ಮಾವಿನ ಹಣ್ಣು, ಡಿ ಕಲ್ಲಂಗಡಿ. ಉತ್ತರ ಡಿ ಕಲ್ಲಂಗಡಿ. 10ನೇ ಪ್ರಶ್ನೆ, ಯಾವ ಪ್ರಾಣಿ ಮನುಷ್ಯನಂತೆ ಅಳುತ್ತದೆ? ಎ ಕರಡಿ, ಬಿ ಕೋತಿ, ಸಿ ಹಸು, ಡಿ ಬೆಕ್ಕು.
ಉತ್ತರ ಎ ಕರಡಿ. 11ನೇ ಪ್ರಶ್ನೆ, ಹೆಚ್ಚು ಚಹಾ ಕುಡಿಯುವುದರಿಂದ ಯಾವ ರೋಗ ಬರುತ್ತದೆ? ಎ ಆಮ್ಲೀಯತೆ, ಬಿ ಶುಗರ್ ಕಾಯಿಲೆ, C asthma, D haemoglobin. ಉತ್ತರ ಎ ಆಮ್ಲೀಯತೆ. 12ನೇ ಪ್ರಶ್ನೆ, ಭಾರತದಲ್ಲಿ ತಾಜ್ ಮಹಲ್ ಯಾವ ನದಿಯ ದಡದಲ್ಲಿದೆ? A Yamuna, B Ganga, C Godavari, D Brahmaputra. ಉತ್ತರ ಎ ಯಮುನಾ. 13ನೇ ಪ್ರಶ್ನೆ, ಯಾವ ಮರವನ್ನು ಬಡವರ ಮರ ಎಂದು ಕರೆಯಲಾಗುತ್ತದೆ? ಎ ಬಿದಿರು, ಬಿ ಆಲದ ಮರ, ಸಿ ಮಾವು, ಡಿ ಬೇವು. ಉತ್ತರ ಎ ಬಿದಿರು. 14ನೇ ಪ್ರಶ್ನೆ, ಮಹಿಳೆಯರು ಉಡುವ ಸೀರೆಯ ಉದ್ದ ಎಷ್ಟು? A 4 metre, B 5.5 metre, C 5 metre, D 11 metre. ಉತ್ತರ ಬಿ 5.5 ಮೀಟರ್. 15ನೇ ಪ್ರಶ್ನೆ, ವರ್ಷದ ಯಾವ ತಿಂಗಳಿನಲ್ಲಿ ಹೆಚ್ಚು ಜನರು ಜನಿಸುತ್ತಾರೆ? A August, B March, C January, D December. ಉತ್ತರ ಎ ಆಗಸ್ಟ್.
ಯಾವ ಮಾಂಸವನ್ನು ತಿನ್ನುವುದರಿಂದ ಜನರ ಬುದ್ಧಿವಂತಿಕೆ ಕಡಿಮೆಯಾಗುತ್ತದೆ? ಎ ಗೋಮಾಂಸ, ಬಿ ಕೋಳಿ ಮಾಂಸ, ಸಿ ಬಾತುಕೋಳಿ ಮಾಂಸ, ಡಿ ಮೇಕೆ ಮಾಂಸ. ಉತ್ತರ ಡಿ ಮೇಕೆ ಮಾಂಸ. ದೇಹದಲ್ಲಿ ಯಾವ ವಿಟಮಿನ್ ಕೊರತೆಯು ಹೆಚ್ಚಾಗಿ ರೋಗವನ್ನು ಉಂಟುಮಾಡುತ್ತದೆ? A vitamin A, B vitamin B, C vitamin C, D vitamin D. ಉತ್ತರ ಡಿ ವಿಟಮಿನ್ ಡಿ. ಯಾವ ದೇಶದ ಹುಡುಗಿಯರು ತನ್ನ ಗಂಡನಿಗೆ ವಿಚ್ಛೇದನ ನೀಡಬಾರದು? A Switzerland, B China, C Japan, D Bhutan. ಉತ್ತರ ಎ ಸ್ವಿಟ್ಜರ್ಲ್ಯಾಂಡ್. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಯಾವ ಆಹಾರವು ಆಹಾರದ ರುಚಿಯನ್ನು ಕಡಿಮೆ ಮಾಡುತ್ತದೆ? ಎ ಚಹಾ, ಬಿ ಹಾಲು, ಸಿ ನೀರು, ಡಿ ಬ್ರೆಡ್. ಉತ್ತರ ಎ ಚಹಾ. ನೈಸರ್ಗಿಕವಾಗಿ ಮುಖದ ಮೇಲೆ ಸೂರ್ಯನ ಕಲೆಗಳನ್ನು ತೆಗೆದುಹಾಕಲು ಯಾವುದು ಪ್ರಯೋಜನಕಾರಿ? ಎ ಜೇನು, ಬಿ ಸೌತೆಕಾಯಿ, ಸಿ ಈರುಳ್ಳಿ, ಡಿ ಅಲೋವೆರಾ.
ಉತ್ತರ ಡಿ ಅಲ್ವೇರಾ. ಯಾವ ಹಣ್ಣು ದೇಹದಲ್ಲಿ ರಕ್ತವನ್ನು ಬಹಳ ವೇಗವಾಗಿ ಹೆಚ್ಚಿಸುತ್ತದೆ? ಎ ದ್ರಾಕ್ಷಿ, ಬಿ ಬಾಳೆಹಣ್ಣು, ಸಿ ದಾಳಿಂಬೆ, ಡಿ ಸೇಬು. ಉತ್ತರ ಮೇಲಿನ ಎಲ್ಲವೂ. ಯಾವ ದೇಶದಲ್ಲಿ ಮತದಾರರು ಮತದಾನ ಮಾಡದಿದ್ದರೆ ಸರ್ಕಾರದಿಂದ ದಂಡ ವಿಧಿಸಲಾಗುತ್ತದೆ? A Belgium, B Iraq, C Saudi Arabia, D Uttara Korea. ಉತ್ತರ ಎ ಬೆಲ್ಜಿಯಂ. ಅಡುಗೆಯಲ್ಲಿ ಬಳಸುವ ಗ್ಯಾಸ್ ಸಿಲಿಂಡರ್ನಲ್ಲಿ ಯಾವ ಅನಿಲ ತುಂಬಿರುತ್ತದೆ? ಎ ಹೀಲಿಯಂ, ಬಿ ಸಾರಜನಕ, ಸಿ ಆಮ್ಲಜನಕ, ಡಿ ಪ್ರೊಪೇನ್. ಉತ್ತರ ಡಿ ಪ್ರೊಪೇನ್. ಯಾವ ತರಕಾರಿ ತಿಂದರೆ ದೇಹದ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ? ಎ ಕುಂಬಳಕಾಯಿ, ಬಿ ಬಿಳಿ ಬದನೆ, ಸಿ ಸೋರೆಕಾಯಿ, ಡಿ ಪಾಲಕ್ ಸೊಪ್ಪು. ಉತ್ತರ ಡಿ ಪಾಲಕ್ ಸೊಪ್ಪು. ದೇಹದ ಮೂಳೆಗಳನ್ನು ಆರೋಗ್ಯವಾಗಿಡಲು ಯಾವ ತರಕಾರಿ ಸಹಾಯ ಮಾಡುತ್ತದೆ? ಎ ಎಲೆಕೋಸು, ಬಿ ಕುಂಬಳಕಾಯಿ, ಸಿ ಕ್ಯಾರೆಟ್, ಡಿ ಬೆಂಡೆಕಾಯಿ. ಉತ್ತರ ಎ ಎಲೆಕೋಸು ಮತ್ತು ಡಿ ಬೆಂಡೆಕಾಯಿ. ಮಹಿಳೆಯರಲ್ಲಿ ಹೃದಯಾಘಾತದ ಲಕ್ಷಣ ಈ ಎಚ್ಚರಿಕೆಯ ಚಿಹ್ನೆಯನ್ನು ನಿರ್ಲಕ್ಷಿಸಬೇಡಿ. ಎ ಎದೆಯುರಿ, ಬಿ ತಲೆ ತಿರುಗುವಿಕೆ, ಸಿ ವಾಕರಿಕೆ, ಡಿ ಉಸಿರಾಟದ ತೊಂದರೆ. ಉತ್ತರ ಮೇಲಿನ ಎಲ್ಲವೂ. ನಮ್ಮ ರಾಷ್ಟ್ರೀಯ ಮರ ಯಾವುದು? ಎ ಆಲದ ಮರ, ಬಿ ಬೇವಿನ ಮರ, ಸಿ ಮಾವಿನ ಮರ, ಡಿ ಶ್ರೀಗಂಧದ ಮರ. ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. ವಿಶ್ವದ ಅತಿದೊಡ್ಡ ರೈಲು ನಿಲ್ದಾಣ ಯಾವ ದೇಶದಲ್ಲಿದೆ? A Japan, B America, C China, D Russia. ಉತ್ತರ ಬಿ ಅಮೆರಿಕ. ಪಪ್ಪಾಯಿ ತಿಂದ ನಂತರ ಯಾವುದು ತಿಂದರೆ ಅಜೀರ್ಣಕ್ಕೆ ಕಾರಣವಾಗುತ್ತದೆ? ಎ ಬಾಳೆಹಣ್ಣು, ಬಿ ನಿಂಬೆ, ಸಿ ನೂಡಲ್ಸ್, ಡಿ ಹಾಲು. ಉತ್ತರ ಡಿ ಹಾಲು. ಎರಡು ಕಣ್ಣುಗಳಿದ್ದರೂ ಒಂದೇ ಕಣ್ಣಿನಿಂದ ನೋಡುವ ಹಕ್ಕಿ ಯಾವುದು? ಎ ಹದ್ದು, ಬಿ ಕಾಗೆ, ಸಿ ಒಂಟೆ, ಡಿ ಪಾರಿವಾಳ.
ಉತ್ತರ ಬಿ ಕಾಗೆ. ವಿಶ್ವದ ಅತ್ಯಂತ ಚಿಕ್ಕ ದೇಶ ಯಾವುದು? A Iceland, B Finland, C Vatican City, D Qatar. ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. ಮುಖದ ಅಂದವನ್ನು ಹೆಚ್ಚಿಸಲು ಯಾವುದು ಪ್ರಯೋಜನಕಾರಿ? ಎ ನಿಂಬೆ, ಬಿ ಕಿತ್ತಳೆ, ಸಿ ದಾಳಿಂಬೆ, ಡಿ ಒಣದ್ರಾಕ್ಷಿ. ಉತ್ತರ ಡಿ ಒಣದ್ರಾಕ್ಷಿ. ಯಾವ ಚಹಾವನ್ನು ಕುಡಿದರೆ ಗರ್ಭಿಣಿ ಮಹಿಳೆ ಮಗುವನ್ನು ಹಾಳು ಮಾಡುವ ಅಪಾಯವಿದೆ? ಎ ಬೆಲ್ಲದ ಚಹಾ, ಬಿ ನಿಂಬೆ ಚಹಾ, ಸಿ ಹಾಲು, ಡಿ ಹಸಿರು ಚಹಾ. ಉತ್ತರ ಡಿ ಹಸಿರು ಚಹಾ. ಪ್ರಪಂಚದ ಯಾವ ದೇಶದಲ್ಲಿ ಎಲ್ಲ ಜನರು ಒಂದೇ ಭಾಷೆಯನ್ನು ಮಾತನಾಡುತ್ತಾರೆ? ಎ ಉತ್ತರ Korea, B America, C China, D Japan. ಉತ್ತರ ಎ ಉತ್ತರ ಕೊರಿಯಾ. ಅತಿಯಾಗಿ ಚಹಾ ಕುಡಿಯುವುದರಿಂದ ಯಾವ ರೋಗ ಬರುತ್ತದೆ? ಎ ಹೃದಯ ರೋಗ, ಬಿ ಕಾಮಾಲೆ, ಸಿ ಅಸ್ತಮಾ, ಡಿ ತಲೆ ತಿರುಗುವಿಕೆ. ಉತ್ತರ ಎ ಹೃದಯ ರೋಗ.